ಎಲ್ಲರಿಗೂ ನಮಸ್ಕಾರ. Lakshmi Spardha Academy ತಮ್ಮೆಲ್ಲರಿಗೂ ಸ್ವಾಗತ. ಯಾಕಂದ್ರೆ ಈಗಾಗಲೇ ಏನಪ್ಪ ಅಂದ್ರೆ ಬಹು ಆಯ್ಕೆ ಪ್ರಶ್ನೆಗಳೇನಪ್ಪ ಅಂದ್ರೆ ಒಂದನೆಯ ಯೂಟ್ಯೂಬ್ ಅಲ್ಲಿ ಮಾಡಿದ್ವಿ. ನೆಕ್ಸ್ಟ್ ಏನಪ್ಪ ಅಂದ್ರೆ ನಮ್ಮ ಕರ್ನಾಟಕ ಸರ್ಕಾರದಿಂದ ಏನಪ್ಪ ಅಂದ್ರೆ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯ ವತಿಯಿಂದ ಏನಪ್ಪ ಅಂದ್ರೆ ಈಗ ಮುಂದುವರೆದ ಭಾಗ ಏನಪ್ಪ ಅಂದ್ರೆ ಇಲ್ಲಿ ಬಿಟ್ಟ ಸ್ಥಳಗಳ ಬಗ್ಗೆ ಏನಪ್ಪ ಅಂದ್ರೆ ನಾವು ನೋಡಬೇಕಾಗ್ತದೆ. ಟೋಟಲ್ ಏನಪ್ಪ ಅಂದ್ರೆ ಇದೇ ಮೊದಲು ಈಗಾಗಲೇ ಮಾಡಿದ್ವಲ್ಲ ಅಂದ್ರೆ ಬಹು ಆಯ್ಕೆ ಪ್ರಶ್ನೆಗಳನ್ನು ಮೂರು ಮಾಡಲ್ ಪ್ರಶ್ನೆಗಳನ್ನು ಒಂದೇ ಯೂಟ್ಯೂಬ್ ದಲ್ಲಿ ಮಾಡಿದ್ವಲ್ಲ, ಅದೇ ರೀತಿಯಲ್ಲಿ ಅಂದ್ರೆ ಈ ಬಿಟ್ಟ ಸ್ಥಳಗಳನ್ನಪ್ಪ ಅಂದ್ರೆ ಮೂರು ಮಾಡಲ್ ರಾಜ್ಯಶಾಸ್ತ್ರದ ಮಾಡಲ್ ಪ್ರಶ್ನೆಗಳನ್ನಪ್ಪ ಅಂದ್ರೆ ಇಲ್ಲಿ ನಾವೇನಂದ್ರೆ ಒಂದೇ ನಮ್ಮ Lakshmi Spardha YouTube ಅಲ್ಲಿ ಏನಪ್ಪ ಅಂದ್ರೆ ತಮ್ಮೆಲ್ಲರಿಗೂ ಉಚಿತವಾಗಿ ಮಾಡ್ತಾ ಇದ್ವಿ. ಇಲ್ಲಿ ಏನಪ್ಪ ಅಂದ್ರೆ ನಾವು ಒಂದನೇ ಪ್ರಶ್ನೆದಲ್ಲಿ ನೋಡಿದಾಗ ಅಂದ್ರ ಇಲ್ಲಿ ಏನಂದ್ರೆ ಪ್ರಮುಖ ಏನಂದ್ರೆ ಎರಡನೇದು, ಈ ಕೆಳಗಿನ ಪ್ರಶ್ನೆಗಳಿಗೆ ಖಾಲಿ ಬಿಟ್ಟ ಸ್ಥಳವನ್ನು ಭರ್ತಿ ಮಾಡಿ ಅನ್ನ. ಟೋಟಲ್ ಏನಂದ್ರೆ ಇವು ಬಿಟ್ಟ ಸ್ಥಳಗಳನ್ನಪ್ಪ ಅಂದ್ರೆ ಟೋಟಲ್ 5 ಕೇಳುವಂತದನ್ನ ನಾವು ಕಾಣ್ತೀವಿ. ಇಲ್ಲಂದ್ರೆ ಒಂದು ಪ್ರಶ್ನೆಗೆ ಒಂದು ಅಂಕ ಅಂದ್ರೆ 5 ಇಂಟು 1, 5 ಇಂಟು 1 is ಎಷ್ಟಂದ್ರೆ 5 ಇರುವಂತದ್ದು ನಾವು ಕಾಣ್ತೀವಿ. ಇಲ್ಲಿ ಬಹು ಆಯ್ಕೆ ಆಗಿರ್ಬೋದು, ಬಿಟ್ಟ ಸ್ಥಳ ಆಗಿರ್ಬೋದು, ಹೊಂದಿಸಿ ಬೇರೆ ಆಗಿರ್ಬೋದು, ಇವು ಏನಪ್ಪಾ ಅಂದ್ರೆ ನೇರವಾದಂತ ಪ್ರಶ್ನೆಗಳು, ನೇರವಾದ ರೀತಿಯಲ್ಲಿ ಅಂಕಗಳನ್ನು ಪಡೆಯುವಂಥದ್ದು. ಇಲ್ಲಿ ನೀವು ಯಾವುದೇ ರೀತಿಯಲ್ಲಿ ಏನಪ್ಪಾ ಅಂದ್ರೆ ಮಿಸ್ ಮಾಡ್ಕೊಳ್ಬೇಡ್ರಿ. ಮಿಸ್ ಮಾಡ್ಕೊಂಡ್ರೆ ನಿಮ್ಗೆ ಏನಪ್ಪಾ ಅಂದ್ರೆ ಉತ್ತಮವಾದಂತ ಫಲಿತಾಂಶ ಬರ್ಲಿಕ್ಕೆ ಅಸಾಧ್ಯವಾಗಿರುವಂತದ್ದು ನಾವು ಕಾಣ್ತೀವಿ. ಒಟ್ಟು ಏನಪ್ಪಾ ಅಂದ್ರೆ ನೀವು ಹೆಚ್ಚೆಚ್ಚು ರೀತಿಯಲ್ಲಿ ಅಂದ್ರೆ ಸ್ಟಡಿ ಅವರ್ದಲ್ಲಿ ಈಗಾಗಲೇ ಅಂದ್ರೆ ಎಲ್ಲಾ ಕಾಲೇಜುಗಳೇನಂದ್ರೆ ಸ್ಟಡಿ ಅವರ್ ಮಾಡ್ತಾ ಇದ್ದಾರೆ. ಅದನ್ನೇನಪ್ಪ ಅಂದ್ರೆ ನೀವು ಸರಿಯಾದ ರೀತಿಯಲ್ಲಿ ಸದುಪಯೋಗವನ್ನು ಪಡೆದುಕೊಳ್ಳ್ರಿ ಅನ್ನುವಂತ ರೀತಿಯಲ್ಲಿ ನಾ ಹೇಳ್ತಾ ಇದ್ದೀನಿ. ಇಲ್ಲಿ ನಾವೇನಪ್ಪ ಅಂದ್ರೆ ಮೊದಲನೇ ಪ್ರಶ್ನೆ ಇಲ್ಲಿ ಏನಪ್ಪ ಅಂದ್ರೆ ಇಲ್ಲಿ ಕಾಮನ್ ಆಗಿ ಏನಂದ್ರೆ ಪ್ರಶ್ನೆ ಇರ್ತದೆ ಮತ್ತೆ ಅದಕ್ಕೆ ಸಂಬಂಧಪಟ್ಟಂತಂದ್ರೆ ಇಲ್ಲಿ ಆನ್ಸರ್ಗಳಿರುವಂತದನ್ನು ನಾವು ಕಾಣ್ತೀವಿ. ಯಾಕಂದ್ರೆ ನೀವು ಓದಿದ್ದು ಸರಿಯಾದ ರೀತಿಯಲ್ಲಿ ಓದಿದ್ದ ಆದ್ರೆ ಏನಪ್ಪ ಅಂದ್ರೆ ಆ ಪ್ರಶ್ನೆಗಳೇನಪ್ಪ ಅಂದ್ರೆ ನೇರವಾದಂತ ರೀತಿಯಲ್ಲಿ ಉತ್ತರ ಆಗ್ಬೋದು. ಯಾಕಂದ್ರೆ ನೀವು ಯಾವುದೇ ರೀತಿಯಲ್ಲಿ ಆದಂತ ಗೊಂದಲಗಳು ಇಲ್ಲದೆ ಇರುವಂತದ್ದು. ಇಲ್ಲಿ ನೇರವಾದಂತಹ ಪ್ರಶ್ನೆಗಳೇನಪ್ಪ ಅಂದ್ರೆ ಇರುವಂತದ್ದು, ಆನ್ಸರ್ ಇಲ್ಲಿ ಇರುವಂತದ್ದು ನಾವು ಕಾಣ್ತೀವಿ. ನೋಡ್ರಿ, ಮೊದಲು ಏನಪ್ಪ ಅಂದ್ರೆ ಈ ಮೊದಲನೇ ಪ್ರಶ್ನೆದಲ್ಲಿ ನೋಡಿದಾಗ ಭಾರತದಲ್ಲಿ ಮತದಾನಕ್ಕೆ ನಿಗದಿಪಡಿಸಿದ ಕನಿಷ್ಠ ವಯೋಮಿತಿ ಅಂದ್ರೆ ಕನಿಷ್ಠ ವಯೋಮಿತಿ ಎಷ್ಟಿದೆ ಅನ್ನುವಂಥ ರೀತಿಯಲ್ಲಿ ಇಲ್ಲಿ ಕೇಳಿರುವಂತದ್ದನ್ನ ಕಾಣ್ತೀವಿ. ಇದಕ್ಕೇನಪ್ಪ ಅಂದ್ರೆ ಆನ್ಸರ್ ಏನಪ್ಪ ಅಂದ್ರೆ ಎಷ್ಟು ಅಂತಂದ್ರೆ ಯಾವ್ದಪ್ಪ ಅಂದ್ರೆ ಒಂದನೇದು ಯಾವ್ದಂದ್ರೆ 18 ವರ್ಷ ಅಂತೇಳಿ. ಎಷ್ಟು? 18 ವರ್ಷಗಳಂತ ನಾವು ಹೇಳುವಂಥದ್ದು. ಯಾಕಂದ್ರೆ ಈಗ ಏನಪ್ಪ ಅಂದ್ರೆ ರಾಜೀವ್ ಗಾಂಧಿ ಸರ್ಕಾರದಲ್ಲಿ ಏನಪ್ಪ ಅಂದ್ರೆ ಮೊದಲಪ್ಪ ಅಂದ್ರೆ ಮತದಾನದ ವಯಸ್ಸು ಎಷ್ಟಿತ್ತು ಅಂತಂದ್ರೆ ಎಷ್ಟು? 21 ಏಜ್ ಇತ್ತು. ಎಷ್ಟು? 21 ಏಜ್ ಇರುವಂತದನ್ನ ನಾವು ಕಾಣ್ತೀವಿ. ಆಮೇಲೆ ಅಂದ್ರೆ ಎಲ್ಲಾ ರೀತಿಯಾದಂತ ಯುವಕರು ಏನಪ್ಪ ಅಂದ್ರೆ ರಾಜಕೀಯದಲ್ಲಿ ಪಾಲ್ಗೊಳ್ಳಲಿ ಎಂಬ ಒಂದು ಉದ್ದೇಶದಿಂದ ಏನಪ್ಪ ಅಂದ್ರೆ ಇಲ್ಲಿ ರಾಜೀವ್ ಗಾಂಧಿ ಸರ್ಕಾರದಲ್ಲಿ ಏನಪ್ಪ ಅಂದ್ರೆ ಯಾರ ಸರ್ಕಾರದಲ್ಲಿ? ರಾಜೀವ್ ಗಾಂಧಿ ಸರ್ಕಾರದಲ್ಲಿ ಏನಪ್ಪ ಅಂದ್ರೆ ಇವರು ಮಾಜಿ ಪ್ರಧಾನಿಗಳೇನಪ್ಪ ಅಂದ್ರೆ ಅವರು ತಮ್ಮ ಅವಧಿಯಲ್ಲಿ 18 ವರ್ಷಕ್ಕೆ ಏನಪ್ಪ ಅಂದ್ರೆ ಇಳಿಸಿರುವಂತದನ್ನ ನಾವು ಕಾಣುತ್ತೀವಿ. ಅಂದ್ರೆ ಸರ್ವೇ ಸಾಮಾನ್ಯವಾಗಿ ಏನಪ್ಪ ಅಂದ್ರೆ ಎಲ್ಲಾ ರಾಷ್ಟ್ರಗಳೇನಪ್ಪ ಅಂದ್ರೆ ಇಲ್ಲಿ 18 ವರ್ಷ ಇರುವಂತದನ್ನ ನಾವು ಕಾಣ್ತೀವಿ. ಇಲ್ಲಿ ನೆಕ್ಸ್ಟ್ ಎರಡನೇ ಪ್ರಶ್ನೆ ಅಂದ್ರೆ ಕೇಂದ್ರ ಲೋಕಸೇವಾ ಆಯೋಗದ ಅಧ್ಯಕ್ಷರು ಮತ್ತು ಸದಸ್ಯರ ನಿವೃತ್ತಿ ವಯಸ್ಸು ಎಷ್ಟು ಅನ್ನುವಂಥ ರೀತಿಯಲ್ಲಿ ಕೇಳ್ತಾರೆ. ಇಲ್ಲಿ ಏನಪ್ಪ ಅಂದ್ರೆ ಇಲ್ಲಿ ನೇರವಾಗಿರುವಂತ ಆನ್ಸರ್ ನಾವು ಕಾಣ್ತೇವೆ. ಏನಪ್ಪ ಅಂದ್ರೆ ಯಾವ್ದೇನಪ್ಪ ಅಂದ್ರೆ ಎರಡನೇದು ಯಾವ್ದಪ್ಪ ಅಂದ್ರೆ 65 ವರ್ಷಗಳು ಅಂತ ಹೇಳಿ. ಎಷ್ಟು? 65 ವರ್ಷಗಳು ಬರುವಂತದ್ದು ನಾವು ಕಾಣ್ತೀವಿ. ಇಲ್ಲೇನಪ್ಪ ಅಂದ್ರೆ ನಾವು ಈಗಾಗಲೇ ಈಗ ಕೆಲವು ಕ್ಲಾಸ್ ನಲ್ಲಿ ಎಲ್ಲ ಹೇಳಿದ್ವಿ. ಇಲ್ಲೇನಪ್ಪ ಅಂದ್ರೆ ಇದನ್ನ ನಾವೇನಪ್ಪ ಅಂದ್ರೆ ಕೇಂದ್ರದಲ್ಲಿ ಬರುವಂತದ್ದು ಅಂದ್ರೆ UPSC ಅಂತ ನಾವು ಹೇಳುವಂತದ್ದು. ಇಲ್ಲಿ ಬರ 65 ವರ್ಷಗಳು ಅಂದ್ರೆ ಇಲ್ಲಿ ಏನಪ್ಪ ಅಂದ್ರೆ 6 ವರ್ಷ ಅಥವಾ 65 ವರ್ಷ ಅಂದ್ರೆ ಇಲ್ಲಿ 65 ಅಂದ್ರೆ ಇದರಲ್ಲಿ ಏನಪ್ಪ ಅಂದ್ರೆ ಯಾವುದು ಮೊದಲು ಬರ್ತಾನೆ ಅಂದ್ರೆ ಅದರ ಆಧಾರದ ಮೇಲೆ ಏನಪ್ಪ ಅಂದ್ರೆ ನಾವು ಇಲ್ಲಿ ಅವ್ರನ್ನ ರಿಟೈರ್ಡ್ ಆಗಿರುವಂತದ್ದು ನಾವು ಕಾಣ್ತೀವಿ. ಈಗಾಗಲೇ ಏನಪ್ಪ ಅಂದ್ರೆ ಇಲ್ಲಿ ಯಾವ್ದಪ್ಪ ಅಂದ್ರೆ KPSC Karnataka public service commission ಅಂದ್ರೆ ಇಲ್ಲಿ ನಮ್ಮ ರಾಜ್ಯದಲ್ಲಿ ಏನಪ್ಪ ಅಂದ್ರೆ ಇವರ ನಿವೃತ್ತಿ ವಯಸ್ಸು ಎಷ್ಟು ಅಂತಂದ್ರೆ ಎಷ್ಟಂದ್ರೆ 62 ಏಜ್ ಅನ್ನುವಂಥ ರೀತಿಯಲ್ಲಿ ನಾವು ಕಾಣ್ತೀವಿ. ಇದು ಸೇಮ್, ಇದು ಕೂಡ ಏನಂದ್ರೆ 6 ವರ್ಷ ಅಂದ್ರೆ ಇದರಲ್ಲಿ ಯಾವುದು ಮೊದಲು ಬರ್ತಾ ಅದ್ರ ಮೇಲೆ ಬರ್ತದೆ. ಯಾಕಂದ್ರೆ ಇಲ್ಲಿ ಇದನ್ನ ಕೇಳ್ಬೋದು, ಇಲ್ಲ ಅಂದ್ರೆ KPS ಇದನ್ನ ಕೇಳ್ಬೋದು, ಇಲ್ಲ ಅಂತಂದ್ರೆ UPS ಇದನ್ನ ಕೇಳ್ಬೋದು. ಎರಡರಲ್ಲಿ ಒಂದು ಕೇಳಿದಾಗ ಏನಪ್ಪಾ ಅಂದ್ರೆ ನೀವು ಅಲ್ಲಿ ಆನ್ಸರ್ ಮಾಡ್ಲಿಕ್ಕೆ ನಿಮಗೆ ಎಬಿಲಿಟಿ ಇರ್ಬೇಕಾಗ್ತದ ಅನ್ನುವಂಥ ರೀತಿ ಕಾಣ್ತೀವಿ. ನೆಕ್ಸ್ಟ್ ಯಾವ್ದಪ್ಪ ಅಂದ್ರೆ ಮೂರನೇ ಪ್ರಶ್ನೆ. ಮೂರನೇ ಪ್ರಶ್ನೆ ಯಾವ್ದಪ್ಪ ಅಂದ್ರೆ ಡಾಕ್ಟರ್ BR Ambedkar ಅವರು ಪ್ರಾರಂಭಿಸಿದ ದಿನಪತ್ರಿಕೆ ಯಾವುದು ಅನ್ನುವಂಥ ರೀತಿ ಕತೆ. ಯಾಕಂದ್ರೆ ಇಲ್ಲಿ ಅಂಬೇಡ್ಕರ್ ಬಂದ್ರೆ ಅಂತ ಅಲ್ಲಿ ಪ್ರಮುಖವಾಗಿರುವಂತಹ ಪತ್ರಿಕೆಗಳಾಗಿರ್ಬೋದು, ಇಲ್ಲಿ ಏನಂದ್ರೆ ಪ್ರಮುಖವಾಗಿರ್ತವೆ. ಆ ಪತ್ರಿಕೆಗಳು ಏನಂದ್ರೆ ನಿಮಗೆ ಇರ್ತವೆ. ಇಲ್ಲಿ ನೋಡ್ರಿ, ಅಂಬೇಡ್ಕರ್ ಅವರು ಪ್ರಾರಂಭಿಸಿದ ಪತ್ರಿಕೆ ಯಾವುದು ಅಂತ ಕೇಳಿದಂತ ಸಂದರ್ಭದಲ್ಲಿ ಇಲ್ಲಿದೆ ಯಾವ್ದಪ್ಪ ಅಂದ್ರೆ ಮೂಕನಾಯಕ ಅಂತ ಹೇಳಿ. ಯಾವುದು? ಮೂರನೇ ಪ್ರಶ್ನೆ ಏನಪ್ಪ ಅಂದ್ರೆ ಮೂಕನಾಯಕ ಅಂತೇಳಿ ನೀವು ಅಲ್ಲಿ ಏನಂದ್ರೆ ಬರೆದ್ರೆ ಸಾಕು. ಯಾವುದು? ಮೂಕನಾಯಕ. ನೆಕ್ಸ್ಟ್ ಯಾವ್ದಪ್ಪ ಅಂದ್ರೆ 14ನೇ ಪ್ರಶ್ನೆ, ವೆಸ್ಟ್ ಪಾಲಿಯ ಒಪ್ಪಂದ ಡ್ಯಾಸರಲ್ಲಿ ಆಯಿತು ಅನ್ನೋದ್ ರೀತಿಯಲ್ಲಿ ಇಲ್ಲಿ ಕೇಳಿರುವಂತದ್ದು ಕಾಣ್ತೀವಿ. ಇದು ಏನಪ್ಪ ಅಂದ್ರೆ ಇಲ್ಲಿ ಆನ್ಸರ್ ಇರುವಂತದ್ದು ಯಾವ್ದಪ್ಪ ಅಂದ್ರೆ 1448. ಇದೇನಪ್ಪ ಅಂದ್ರೆ ನಾಲ್ಕನೇದು. ಯಾವುದು? 1448, 1648ರಲ್ಲಿ ಇಲ್ಲಿ ಏನಪ್ಪ ಅಂದ್ರೆ ರಾಷ್ಟ್ರ ರಾಜ್ಯಗಳ ನಿರ್ಮಾಣ ಸಂದರ್ಭದಲ್ಲಿ ಏನಪ್ಪ ಅಂದ್ರೆ ಇದು ವೆಸ್ಟ್ಫಾಲಿಯ ಒಪ್ಪಂದ ಏನಂದ್ರೆ ಇಲ್ಲಿ ಪ್ರಮುಖವಾಗಿರುವಂತದ್ದನ್ನ ನಾವು ಕಾಣ್ತೀವಿ. ನೆಕ್ಸ್ಟ್ ಯಾವ್ದು ಅಂದ್ರೆ ಐದನೇ ಅಂದ್ರೆ ಬಿಟ್ಟ ಸ್ಥಳದಲ್ಲಿ ಐದನೇದು ಯಾವ್ದಪ್ಪ ಅಂದ್ರೆ ಕೊಯ್ಲೇಸಿಯನ್ ಮೂಲ ಪದ ಯಾವುದು ಅನ್ನುವಂಥ ರೀತಿಯಲ್ಲಿ ಕೇಳಿರ್ತಾರೆ. ಇದರಲ್ಲಿ ನೋಡ್ರಿ ಏನಂತಂದ್ರೆ ಇಲ್ಲಿ ಯಾವ್ದಪ್ಪ ಅಂದ್ರೆ ಐದನೇದು ಅಂತ ಹೇಳ್ತೀವಿ. ಯಾವ್ದಪ್ಪ ಅಂದ್ರೆ ಕೋಯ ಲಿಸಿ ಅಂತೇಳಿ. ಯಾವುದು? ಕೋಯ ಲಿಸಿ ಅಂತೇಳಿ ಇಲ್ಲಿ ಹೇಳುವಂಥದ್ದು ನಾವು ಕಾಣ್ತೀವಿ.
ಕೋಯ ಲಿಸಿ ಅಂತೇಳಿ. ಇದೇನಪ್ಪ ಅಂದ್ರೆ ಏನಂದ್ರೆ ಲ್ಯಾಟಿನ್ ಪದ. ಯಾವುದು? ಲ್ಯಾಟಿನ್ ಪದ ಇಲ್ಲಿ ಬರುವಂತದ್ದು ನಾವು ಕಾಣುತ್ತೀವಿ. ರೈಟಾ? ಇದೇನಪ್ಪ ಅಂದ್ರೆ ಮಾಡೆಲ್ ಪ್ರಶ್ನೆ ಪತ್ರಿಕೆಯಲ್ಲಿ ಬಿಟ್ಟ ಸ್ಥಳಕ್ಕೆ ಸಂಬಂಧಪಟ್ಟಂತೆ ಒಂದನೇ ಮಾಡೆಲ್ ಪ್ರಶ್ನೆ ಪತ್ರಿಕೆ ಏನಪ್ಪ ಅಂದ್ರೆ ಇಲ್ಲಿ ಮುಗಿತು. ಎರಡನೇ ಮಾಡೆಲ್ ಪ್ರಶ್ನೆ ಪತ್ರಿಕೆ ಅಂದ್ರೆ ಬಿಟ್ಟ ಸ್ಥಳಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಕೇಳಿರುವಂತದ್ದು. ಇದರಲ್ಲಿ ಏನಪ್ಪ ಅಂದ್ರೆ ಕಾಮನ್ ಆಗಿ ಇದು 5 ಪ್ರಶ್ನೆಗಳಿರುವಂತದ್ದನ್ನು ನಾವು ಕಾಣ್ತೀವಿ. ಇದರಲ್ಲಪ್ಪ ಇದು ಕೂಡ ಅದೇ ಸರ್ವೇ ಸಾಮಾನ್ಯ ಅಂದ್ರೆ ಪ್ರಶ್ನೆಗೆ ಒಂದು ಅಂಕ ಇರುವಂತದ್ದು ನಾವು ಇಲ್ಲಿ ಕಾಣ್ತೀವಿ. ಇಲ್ಲಿ ಏನಪ್ಪ ಅಂದ್ರೆ ಅದೇ ರೀತಿ ಅಂದ್ರೆ ಇಲ್ಲಿ ಏನಪ್ಪ ಅಂದ್ರೆ ಪ್ರಶ್ನೆಗಳಿದ್ದಾವೆ ಮತ್ತು ನೇರವಾದಂತ ರೀತಿಯಲ್ಲಿ ಉತ್ತರಗಳು ಇರುವಂತದ್ದನ್ನು ನಾವು ಇಲ್ಲಿ ಕಾಣುವಂತದ್ದು ಕಾಣ್ತೀವಿ. ಇಲ್ಲಿ ಏನಂದ್ರೆ ನೋಡ್ರಿ, ಬಿಟ್ಟ ಸ್ಥಳದಲ್ಲಿ ಏನಪ್ಪ ಅಂದ್ರೆ ಚುನಾವಣೆಯ ಮೂಲ ಪದ ಎಲಿಗೆ ಡ್ಯಾಶ್ ಪದದಿಂದ ಬಂದಿದೆ ಅನ್ನುವಂಥ ರೀತಿಯಲ್ಲಿ ಕಾಣ್ತಾರೆ. ಯಾವ್ದಪ್ಪ ಅಂದ್ರೆ ಇಲ್ಲಿ ಯಾವ ಪದದಿಂದ ಬಂದಂತಂದ್ರೆ ಎಲಿಗೆರ್ ಅಂದ್ರೆ ಲ್ಯಾಟಿನ್ ಪದದಿಂದ ಬಂದಿರುವಂತದ್ದು. ಯಾವುದು? ಲ್ಯಾಟಿನ್ ಪದದಿಂದ ಬಂದಿದೆ. ಇಲ್ಲಿ ಅದಾದ್ಮೇಲೆ ನೆಕ್ಸ್ಟ್ ಯಾವ್ದಪ್ಪ ಅಂದ್ರೆ ಇಲ್ಲಿ ಏಳನೇದು ಯಾವ್ದಂದ್ರೆ ಪುನರುಜ್ಜೀವನದ ಅವಧಿಯಲ್ಲಿ ಭಾರತದಲ್ಲಿ ಸಾಮಾಜಿಕ ಪೀಡೆಗಳನ್ನು ಹೋಗಲಾಡಿಸಲು ಡ್ಯಾಸ್ ರವರು ಏನಪ್ಪ ಅಂದ್ರೆ ಶ್ರಮಿಸಿದ್ರು ಅನ್ನುವಂಥ ರೀತಿಯಲ್ಲಿ ಕೇಳಿರುವಂತದ್ದು ಕಾಣುತ್ತೆ. ಪುನರುಜ್ಜೀವನ ಸಂಬಂಧಪಟ್ಟಂತೆ ಯಾರಪ್ಪ ಅಂದ್ರೆ ಯಾರು ರಾಜಾರಾಮ್ ಮೋಹನ್ ರಾಯ್ ಅವರು ಏನಪ್ಪ ಅಂದ್ರೆ ಇಲ್ಲಿ ಪ್ರಮುಖವಾಗಿ ಕಾಣುವಂತ ವ್ಯಕ್ತಿಗಳೇ ಇರ್ತಾರೆ. ಯಾರಪ್ಪ ಅಂದ್ರೆ ರಾಜಾರಾಮ್ ಮೋಹನ್ ರಾಯ್ ಅಂತೇಳಿ ಪ್ರಮುಖವಾಗಿ ಬರುವಂತವ್ರು ಅಂತ ಹೇಳ್ತೀವಿ. ನೆಕ್ಸ್ಟ್ ಏನಪ್ಪ ಅಂದ್ರೆ ಬಂಗಾಳ ಸರ್ಕಾರ ಡ್ಯಾಶ್ ಅನ್ನು ನಿಷೇಧಿಸಿತು. ಅಂದ್ರೆ ಬಂಗಾಳ ಸರ್ಕಾರ ಏನಂದ್ರೆ ಯಾವದರ ಬೆಳೆಯನ್ನು ನಿಷೇಧಿಸಿತು ಅನ್ನುವಂಥ ರೀತಿಯಲ್ಲಿ ಇಲ್ಲಿ ಕೇಳಿರುವಂತದ್ದು ನಾವು ಕಾಣ್ತೀವಿ. ಯಾವ್ದಪ್ಪ ಅಂದ್ರೆ ಯಾವ್ದು ಬರ್ತದ? ನೀಲಿ ಬೆಳೆಯನ್ನು. ಯಾವ್ದು? ನೀಲಿ ಬೆಳೆಯನ್ನು ಏನ್ ಮಾಡ್ತದ ಇಲ್ಲಿ ನಿಷೇಧಿಸಿರುವಂತದ್ದು ನಾವು ಕಾಣ್ತೀವಿ. ಯಾವ್ದು? ನೀಲಿ ಬೆಳೆ. ನೆಕ್ಸ್ಟ್ ಏನಪ್ಪ ಅಂದ್ರೆ ಇಲ್ಲಿ 9 ಅಂದ್ರೆ ಡ್ಯಾಶ್ ಭಾರತ ವಿದೇಶಾಂಗ ನೀತಿಯ ಮೂಲ ತತ್ವ ಆಗಿದೆ ಅನ್ನುವಂಥ ರೀತಿಯಲ್ಲಿ ಕೇಳಿರುವಂತದ್ದು ನಾವು ಕಾಣ್ತೀವಿ. ಇಲ್ಲಂದ್ರೆ ಇಲ್ಲಿ ಯಾವ್ದಪ್ಪ ಅಂದ್ರೆ ಪಂಚಶೀಲ ತತ್ವಗಳು. ಅಂದ್ರೆ ಪಂಚಶೀಲ ತತ್ವಗಳು ಇಲ್ಲಿ ಪ್ರಮುಖವಾಗಿರ್ತದೆ. ಇದೇನಪ್ಪ ಅಂದ್ರೆ ಭಾರತದ ಪ್ರಧಾನಿಯಾದಂತ ಜವಾಹರ್ಲಾಲ್ ನೆಹರು ಮತ್ತು ಯಾರಂದ್ರೆ ಚೀನಾದ ಪ್ರಧಾನಿಗಳೇನಪ್ಪ ಅಂದ್ರೆ ಚೌ ಎನ್ ಲೈ ಏನಪ್ಪ ಅಂದ್ರೆ 1954ರಲ್ಲಿ ಎಷ್ಟು 1954ರಲ್ಲಿ ಏಪ್ರಿಲ್ 29ರಲ್ಲಿ 20 ಟೋಟಲ್ 5 ಪಂಚಶೀಲ ತತ್ವಗಳೇನಪ್ಪ ಇಲ್ಲಿ ಮಾಡಿಕೊಂಡಿರ್ತಾರೆ ಅನ್ನುವಂಥ ರೀತಿಯಲ್ಲಿ ನಾವು ಕಾಣ್ತೀವಿ. ಇಲ್ಲಿ ಯಾವ್ದಪ್ಪ ಅಂದ್ರೆ ಕೊನೆಯದಾಗಿ ಏನಪ್ಪ ಅಂದ್ರೆ 1972ರಲ್ಲಿ ಸಿಮ್ಲಾ ಒಪ್ಪಂದಕ್ಕೆ ಇಂದಿರಾ ಗಾಂಧಿ ಮತ್ತು ಡ್ಯಾಸ್ರವರ ಮಧ್ಯೆ ಏನಪ್ಪ ಅಂದ್ರೆ ಸಹಿ ಮಾಡಿದ್ರು ಅನ್ನೋ ರೀತಿಯಲ್ಲಿ ನಾವು ಕಾಣ್ತೀವಿ. ಯಾರ ಆಯ್ತು, ಯಾರ ಮಧ್ಯದಲ್ಲಿ ಆಯ್ತು ಅಂತಂದ್ರೆ ಇಲ್ಲಿ ಯಾರ ಜಡ್ಡೆ ಬುಟ್ಟೋ ಅಂತೇಳಿ. ಯಾರು ಜಡ್ಡೆ ಬುಟ್ಟೋ ಏನಪ್ಪ ಅಂದ್ರೆ ಸಿಮ್ಲಾ ಒಪ್ಪಂದ ಆಗಿರುವಂತದ್ದು ನಾವು ಕಾಣ್ತೀವಿ. ಯಾವ್ದು? ಜಡ್ಡೆ ಬುಟ್ಟೋ ಅಂತ.
ಇಲ್ಲಿ ಪ್ರಮುಖರಾಗಿರೋ ಇವರ ಮುಖಾಂತರ ಒಪ್ಪಂದ ಮಾಡಿಕೊಳ್ತಾರೆ ಅನ್ನೋ ರೀತಿಯಲ್ಲಿ ನಾವು ಕಾಣ್ತೀವಿ. ನೆಕ್ಸ್ಟ್ ಇಲ್ಲಿ ಮತ್ತೆ ಮಾಡಲ್ ಪ್ರಶ್ನೆ ಪತ್ರಿಕೆ 3ರಲ್ಲಿ ಬಹುಆಯ್ಕೆ ಇಲ್ಲಿ ಯಾವ್ದಂದ್ರೆ ಬಿಟ್ಟ ಸ್ಥಳಗಳ ಬಗ್ಗೆ ಏನಪ್ಪ ಕೇಳಿರುವಂತದನ್ನ ಕಾಣ್ತೀವಿ. ಇಲ್ಲಿ ಏನಪ್ಪ ಅಂದ್ರೆ ನೇರವಾದಂತ ರೀತಿಯಲ್ಲಿ ಪ್ರಶ್ನೆಗಳು ಇಲ್ಲಿ ಇದಾವೆ ಮತ್ತು ಇಲ್ಲಿ ಉತ್ತರಗಳು ಇಲ್ಲಿ ಇರುವಂತದ್ದು ನಾವು ಕಾಣ್ತೀವಿ. ಇಲ್ಲಿ ನೇರವಾದಂತಹ ಪ್ರಶ್ನೆಗಳಂದ್ರೆ ಒಂದು ಪ್ರಶ್ನೆ ಒಂದು ಅಂಕ ಇರುವಂತದ್ದು ನಾವು ಕಾಣ್ತೀವಿ. ಇಲ್ಲಿ ನೋಡ್ರಿ, ಯಾವ್ದು ಮೊದಲನೇ ಪ್ರಶ್ನೆ ಇದೆ ಯಾವ್ದಪ್ಪ ಅಂದ್ರೆ ಡ್ಯಾಸ್ ರವರು ತಾವು ಆಯ್ಕೆಯಾಗಿ ಬಂದ ಪಕ್ಷವನ್ನು ಬಿಟ್ಟು ಬೇರೆ ಪಕ್ಷಕ್ಕೆ ಸೇರಿದಾಗ ಪಕ್ಷಾಂತರ ನಿಷೇಧ ಕಾಯ್ದೆ ಅನುಸಾರ, ಪಕ್ಷಾಂತರ ನಿಷೇಧ ಕಾಯ್ದೆ ಅನುಸಾರ ಶಾಸನ ಸಭಾ ಸದಸ್ಯತ್ವವನ್ನು ಕಳೆದುಕೊಳ್ಳುವುದಿಲ್ಲ. ಅಂದ್ರೆ ಇಲ್ಲಿ ಏನಪ್ಪ ಅಂದ್ರೆ ತಾವು ಆಯ್ಕೆಯಾಗಿ ಬಂದಿರ್ತಾರೆ, ಅಂದ್ರೆ ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ಇರ್ಬೋದು, ಜೆಡಿಎಸ್ ಇರ್ಬೋದು, ಯಾವುದೇ ಪಕ್ಷದಿಂದ ಇರ್ಬೋದು. ಬಟ್ ಏನಪ್ಪ ಅಂದ್ರೆ ಅವ್ರು ಏನಂದ್ರೆ ಆ ಪಕ್ಷದಿಂದ ಏನಪ್ಪ ಅಂದ್ರೆ ಬಂದು ಅವ್ರೇನಪ್ಪ ಬಂದ್ರು ಸಹ ಏನಪ್ಪ ಅಂದ್ರೆ ಅವ್ರು ಪಕ್ಷಾಂತರ ನಿಷೇಧ ಕಾಯ್ದೆಯಲ್ಲಿ ಏನಪ್ಪ ಅಂದ್ರೆ ಒಳಪಡುವುದಿಲ್ಲ ಅನ್ನುವಂಥ ರೀತಿಯಲ್ಲಿ. ಮತ್ತೆ ಅವ್ರೇನಪ್ಪ ಅಂದ್ರೆ ಶಾಸನಸಭೆ ಸದಸ್ಯತ್ವ, ಆ ಶಾಸನಸಭೆ ಸದಸ್ಯತ್ವ ಏನಂದ್ರೆ ಅವರು ಕಳೆದುಕೊಳ್ಳುವುದಿಲ್ಲ. ಅಂದ್ರೆ ಇಲ್ಲಿ ಏನಂದ್ರೆ ಅವ್ರು ಈಗಾಗಲೇ ಅಂದ್ರೆ MLA ಆಗಿರ್ಬೋದು ವಿಧಾನಸಭೆಯಲ್ಲಿ, ನೆಕ್ಸ್ಟ್ ಲೋಕಸಭೆಯಲ್ಲಿ ಅಂದ್ರೆ MPಗಳಾಗಿರ್ಬೋದು. ಅವ್ರೇನಪ್ಪ ಅಂದ್ರೆ ಈಗಾಗಲೇ ಅಂದ್ರೆ ಅವ್ರು ಆ ಪಕ್ಷವನ್ನು ಬಿಟ್ಟು ಬಂದಂತ ಸಂದರ್ಭದಲ್ಲಿ ಅವ್ರೇನಪ್ಪ ಅಂದ್ರೆ MLA ಸ್ಥಾನ ಆಗಿರ್ಬೋದು, MP ಸ್ಥಾನ ಏನಪ್ಪ ಅಂದ್ರೆ ಕಳೆದುಕೊಳ್ಳುವುದಿಲ್ಲ ಅನ್ನುವಂಥ ರೀತಿಯಲ್ಲಿ ಕಾಣುತ್ತೀವಿ. ಇಲ್ಲಿ ಯಾವುದು ಅನ್ನೋದ್ರ ಬಗ್ಗೆ ಇಲ್ಲಿ ಕೇಳುವಂತದ್ದು ನಾವು ಕಾಣ್ತೀವಿ. ಇಲ್ಲಿ ನೋಡ್ರಿ, ಯಾವ್ದಂತಂದ್ರೆ ಒಂದನೇದಾದಂತಂದ್ರೆ ಸ್ಪೀಕರ್. ಯಾಕಂದ್ರೆ ಇವ್ರೇನಪ್ಪ ಅಂದ್ರೆ ಯಾವುದೇ ಅಂದ್ರೆ ಪಕ್ಷ ಬಿಟ್ಟು ಹೋದ್ರೆ ಸಹ ಏನಪ್ಪಾ ಅಂದ್ರೆ ಇವರು ಯಾವುದೇ ರೀತಿಯಾದಂತ ಸ್ಥಾನವನ್ನು ಕಳೆದುಕೊಳ್ಳುವುದಿಲ್ಲ ಅನ್ನುವಂಥ ರೀತಿಯಲ್ಲಿ ನಾವು ಇಲ್ಲಿ ಕಾಣ್ತೀವಿ. ಯಾವ್ದಪ್ಪ ಅಂದ್ರೆ ಇಲ್ಲಿ ಸ್ಪೀಕರ್. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಡ್ಯಾಸ್ ರಂದು ಜೈವಿಕ ವೈವಿಧ್ಯತೆ ಕಾಯ್ದೆಯನ್ನು ಜಾರಿಗೆ ತರಲಾಯಿತು ಅನ್ನುವಂಥ ರೀತಿಯಲ್ಲಿ ಕೇಳಿರುವಂತದ್ದು. ಎಷ್ಟಾಗಪ್ಪ ಅಂದ್ರೆ ಇದು 2002ರಲ್ಲಿ. ಎಷ್ಟು? 2002ರಲ್ಲಿ ಜೈವಿಕ ವೈವಿಧ್ಯತೆ ಕಾಯ್ದೆಯನ್ನು ಜಾರಿ ತರಲಾಯಿತು ಅನ್ನೋ ರೀತಿಯಲ್ಲಿ ಕಾಣುತ್ತೆ. ಡ್ಯಾಸರವರು ಅಸ್ಮಿತ ರಾಜಕಾರಣವನ್ನು ಗುರುತಿಸಿದರು ಅನ್ನುವಂಥ ರೀತಿಯಲ್ಲಿ ಕೇಳ್ತಾರೆ. ಇಲ್ಲಿ ಏನಪ್ಪ ಅಂದ್ರೆ ಯಾರಪ್ಪ ಅಂದ್ರೆ ಎಲ್ ಎ ಕಾಪ್ಮನ್ ಅಂತ. ಯಾರು? ಎಲ್ ಎ ಕಾಪ್ಮನ್ ಅಂತ. ಎಲ್ ಎ ಕಾಪ್ಮನ್ ಅಂದ್ರೆ ಅಸ್ಮಿತ ರಾಜಕೀಯ ಬಗ್ಗೆ ಏನಂದ್ರೆ ಇಲ್ಲಿ ಗುರುತಿಸಿರುವಂತ ವ್ಯಕ್ತಿಗಳಾಗಿರ್ತಾರೆ. ಮತ್ತು ಅಂತಾರಾಷ್ಟ್ರೀಯ ನ್ಯಾಯಾಲಯವು ಡ್ಯಾಶ್ ನಲ್ಲಿದೆ ಅನ್ನುವಂಥ ರೀತಿಯಲ್ಲಿ ಕೇಳಿರುವಂತದ್ದು. ಅಂತಾರಾಷ್ಟ್ರೀಯ ನ್ಯಾಯಾಲಯ ಎಲ್ಲಿದೆ ಅಂದ್ರೆ ಇಲ್ಲಿ ಹೇಗ್ನಲ್ಲಿರುವಂತದ್ದನ್ನ ನಾವು ಕಾಣ್ತೇವೆ. ಎಲ್ಲಿ? The Hague. ಎಲ್ಲಿ? The Hague ಅಂತೇಳಿ. ಇಲ್ಲಿ ಏನಪ್ಪ ಅಂದ್ರೆ ನೆದರ್ಲ್ಯಾಂಡ್ ನಲ್ಲಿರುವಂತ ಒಂದು ಅಂತಾರಾಷ್ಟ್ರೀಯ ನ್ಯಾಯಾಲಯ. ಇದು ಪ್ರಪಂಚದಲ್ಲಿ ಆದಂತ ಯುದ್ಧಗಳಾಗಿರ್ಬೋದು ಮತ್ತು ಶಾಂತಿ ಹದಗೆಟ್ಟ ಆಗಿರ್ಬೋದು, ಬಿಕ್ಕಟ್ಟುಗಳಾಗಿರ್ಬೋದು, ಇಂಥವೆಲ್ಲ ಅದಕ್ಕೆ ಏನಪ್ಪ ಅಂದ್ರೆ ಇಲ್ಲಿ ಪ್ರಮುಖವಾಗಿ ಕೆಲಸ ಮಾಡುವಂಥದ್ದು, ಇಲ್ಲಿ ಅನುಕೂಲ ಮಾಡುವಂತ ಒಂದು ನ್ಯಾಯಾಲಯ ಅಂತ ಹೇಳುವಂಥದ್ದು. ನೆಕ್ಸ್ಟ್ 15 CHOGM ಅಂದ್ರೆ CHOGM ನಾಯಕತ್ವವನ್ನು ಯಾರು, ಯಾವ ದೇಶ ವಹಿಸಿತು ಅನ್ನುವಂಥ ರೀತಿಯಲ್ಲಿ ಕೇಳಿರುವಂಥದ್ದು ನಾವು ಕಾಣುತ್ತೇವೆ. ಯಾವ್ದಪ್ಪ ಅಂದ್ರೆ ಇಲ್ಲಿ ಯಾವುದು? ಇಂಗ್ಲೆಂಡ್. ಯಾವುದು? ಇಂಗ್ಲೆಂಡ್ ಏನಂದ್ರೆ ಇಲ್ಲಿ ಬರುವಂಥದ್ದು ನಾವು ಕಾಣ್ತೇವೆ. ಯಾವುದು? ಇಂಗ್ಲೆಂಡ್. ಇಂಗ್ಲೆಂಡ್ ಅಲ್ಲಿ ಪ್ರಮುಖವಾಗಿರುವಂಥದ್ದು ನಾವು ಕಾಣ್ತೀವಿ. ಇಲ್ಲಿ ಏನಪ್ಪ ಅಂದ್ರೆ ಬಹು ಆಯ್ಕೆ ಪ್ರಶ್ನೆಗಳಿಗೆ ಸಂಬಂಧಪಡದಂತೆ ಇಲ್ಲಿ ಅಂದ್ರೆ PU ಬೋರ್ಡ್ದವರ ಬಂದ್ರ ಮೌಲ್ಯ ಶಿಕ್ಷಣ ಅದವ್ರು ಏನಪ್ಪ ಅಂದ್ರೆ ಇಲ್ಲಿ ಸರಳವಾದಂತ ರೀತಿಯಲ್ಲಿ ಇವರ ಪ್ರಶ್ನೆಗಳಿದ್ದಾರೆ. ಇಲ್ಲಿ ನೆಕ್ಸ್ಟ್ ಏನಪ್ಪ ಅಂದ್ರೆ ನಾವು ಮುಂದೆ ಏನಪ್ಪ ಅಂದ್ರೆ ಹೊಂದಿಸಿ ಬರೀಬೇಕಂದ್ರೆ ಮುಂದಿನ ಯೂಟ್ಯೂಬ್ದಲ್ಲಿ ನೆಕ್ಸ್ಟ್ ನೀವು ಏನಾದ್ರೆ ಕೇಳ್ರಿ. ಇಲ್ಲಿಗೆ ನಾನು ಕ್ಲಾಸ್ ಮುಗಿಸ್ತೇನೆ. ತಮ್ಮೆಲ್ಲರಿಗೂ ಧನ್ಯವಾದಗಳು.